Hi friends, welcome back to my YouTube channel. So ಇವತ್ತು ನಾವು ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಸಮಸ್ತ ಜನತೆಗೆ ಹಾಗೂ ನನ್ನ ಫ್ರೆಂಡ್ಸ್ಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಫ್ರೆಂಡ್ಸ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಫ್ರೆಂಡ್ಸ್. ಇವತ್ತು ನಾನು ಭದ್ರಾವತಿಯ ವಿಶಾಲ್ ಮಾರ್ಟ್ಗೆ ಹೋಗ್ತಾಯಿದ್ದೀವಿ. ಸೊ ಸ್ವಲ್ಪ ಕೆಲವೊಂದು ಪರ್ಚೇಸಿಂಗ್ ಇತ್ತು, ಸೊ ಹಾಗಾಗಿ ಹೋಗ್ತಾಯಿದ್ದೀವಿ. ಸೊ ನೋಡಿ, ಇಲ್ಲಿ ವಿಶಾಲ್ ಮಾರ್ಟ್ ಹತ್ರ ಬಂದ್ವಿ. ಸೊ ಭದ್ರಾವತಿ ಫುಲ್ಲು ಲೈಟಿಂಗ್ಸ್ ಫುಲ್ಲು ಸಖತ್ತಾಗಿ ಕಾಣ್ತಾಯಿದೆ. ವಿಶಾಲ್ ಮಾರ್ಟ್ ಎದುರುಗಡೆನೂ ಲೈಟಿಂಗ್ಸು, ಅಲ್ಲಿಂದ ಹಿಡ್ದು Bhadravati full lightings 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 ಸಖತ್ತಾಗಿ ಕಾಣ್ತಾಯಿದೆ. ನೀವು ನೋಡ್ತಾ ಇದ್ದೀರಾ. ಸೊ ನನ್ನ ಮಗ ಇವನು ಲಿತ್ವಿಕ್ ಅಂತ. ಸೊ ಅವನು ಫುಲ್ಲು ಗಾ ಗಾಬರಿಯಾಗಿ ಟೆನ್ಷನ್ ಆಗ್ಬಿಟ್ಟಿದ್ದಾನೆ. ನೋಡಿ ಇಲ್ಲಿ ಯಾವ ಥರ ಇದೆ ಲೈಟಿಂಗ್ಸು ಅಂತ. ಸೊ ಬನ್ನಿ ಹೋಗೋಣ ವಿಶಾಲ್ ಮಾರ್ಟ್. ಪಕ್ಕದಲ್ಲೇ ಟ್ರೆಂಡ್ಸ್ ಕೂಡ ಇದೆ ಫ್ರೆಂಡ್ಸ್. ಸೊ ಎಲ್ಲರೂ ವಿಸಿಟ್ ಮಾಡಿ. ಸೊ ನೋಡಿ ಒಳಗಡೆ ಈಗ ಹೋಗ್ತಾ ಇದ್ದೀವಿ. ಸೊ ಹೆಣ್ಮಕ್ಳಿಗೆ ಪರ್ಚೇಸ್ ಅಂತ ಬಂದ್ಬಿಟ್ರೆ ಗಂಡನೂ ನೆನಪಿರಲ್ಲ, ಏ ಮಕ್ಕಳು ನೆನಪಿರಲ್ಲ ಫ್ರೆಂಡ್ಸ್. ನೋಡಿ ಇಲ್ಲಿ ನಮ್ಮನ್ನೇ ಬಿಟ್ಟು ಯಾವ ಥರ ಹೋಗಿದ್ದಾರೆ ನಮ್ಮ ಮನೆಯವರು. ಸೊ ಇಲ್ಲಿ ನೋಡಿ ಕ್ರಿಸ್ಮಸ್ ಪ್ರಯುಕ್ತ ಕ್ರಿಸ್ಮಸ್ ಟ್ರೀ ಎಲ್ಲ ಇಟ್ಟಿದ್ದಾರೆ. ಎಂಟ್ರೆನ್ಸಲ್ಲೇ ನನ್ನ ಮಗ ಬಿಸ್ಕೆಟ್ ಇಟ್ಕೊಳ್ಳೋಕ್ಕೆ ರೆಡಿ ಇದ್ದಾನೆ. ನೋಡಿ ಇಲ್ಲಿ ಯಾವ್ದು ತಗೊಳ್ಳೋಣ ಅಂತ ಸೂಟೇಬಲ್ಸ್ ಹುಡುಕ್ತಾ ಇದ್ದಾನೆ. ಮಖ ನೋಡ್ತಾನೆ ಏನಾರು ಬೈತಾರ ಅಂತ. ಸೊ ನೋಡೋಣ ಅಂತ ನಾನು ಸುಮ್ಮನೆ ಇದ್ದೆ. ಸೊ ನೋಡಿ ಇಲ್ಲಿ ಬರ್ತಿದ್ದನು ಮತ್ತೆ ಹೋಗಿ ತಗೊಂಡೇ ಬಿಡ್ತೀನಿ ಅಂತ ಬ್ಲ್ಯಾಕ್ ಕಲರ್ದು ಬಿಸ್ಕೆಟ್ ತಗೊಳ್ತಾನೆ, ಕ್ರೀಮ್ ಬಿಸ್ಕೆಟ್. ಸೊ ನೋಡಿ ಖುಷಿ ನೋಡಿ ಹೆಂಗಿದೆ. ಇನ್ನೇನು ಬೇಕು ಹೇಳಿ ನಮಗೆ ಅಲ್ವಾ. ಸೊ ಹಾಗೆ ಮುಂದೆ ಹೋಗೋಣ. ಸೊ ಅಲ್ಲೆಲ್ಲ ಪರ್ಚೇಸಿಂಗ್ ನಡೀತಾ ಇತ್ತು. ಸೊ ನಮ್ಮನೆಯವ್ರು ನೋಡಿ ಇಲ್ಲಿ <laughs> ಜೀನ್ಸ್ ಟ್ರಯಲ್ ನೋಡ್ತಾ ಇದ್ದಾರೆ. ಸೊ ಓಕೆ ತಗೊಳಮ್ಮ ಅಂತ ಹೇಳಿದ್ದೀನಿ. ಇಲ್ಲಿ ನೋಡಿ ಬಿಸ್ಕೆಟ್ ತಗೊಂಡು ಅಲ್ಲೇ ಒಂದು ತಿಂದು ಇನ್ನೊಂದು ಕೊಡ್ಕಾಡ್ತಾ ಇದ್ದಾನೆ. ಇನ್ನೂ ಬಿಲ್ಲಿಂಗೂ ಆಗಿಲ್ಲ, ಅಲ್ಲೇ ಬಿಸ್ಕೆಟ್ ಕವರೆಲ್ಲ ಹೊಡೆದು ಡೌನ್ಲೇ ಮಾಡ್ತಾ ಇದ್ದಾನೆ ಲಿತ್ವಿಕ್ ಅವರು. ಸೊ ನೋಡಿ ಇಲ್ಲಿ ಒಂದು ಕವರ್ ಅಲ್ಲೇ ಹೊಡೆದಿದ್ದಾರೆ, ಇನ್ನೊಂದು ಅಲೆ ಬೇಕು ಅಂತ ಕೇಳಿ ತಕ್ಕೊಡಿ ಅಂತ ಕೇಳ್ತಾ ಇದ್ದಾನೆ. ಸೊ ನಾವು ಆಯಿತು ಅಂತ ಹೇಳಿ ಮತ್ತೊಂದು ತಕ್ಕೊಟ್ಟೆ. ಸೊ ಅದನ್ನು ಬಾಯಿಗೆ ಹಾಕೊಂಡು ತಿಂದು ಅಲ್ಲೇ ಒಂದು ಬ್ಯಾಗ್ ಹಿಡ್ಕೊಂಡು ನಿಂತ್ಕೊಂಬಿಟ್ಟಿದ್ದಾನೆ. ಪಿಂಕ್ ಕಲರ್, ಅವನಿಗೂ ಪಿಂಕ್ ಕಲರ್ ಅಂದರೆ ಭಾರಿ ಇಷ್ಟ. ಸೊ ಎಷ್ಟೇ ಬೇಡ ಅಂತ ಹೇಳಿದ್ರು ಇಲ್ಲ ಬೇಕೇ ಬೇಕು ಅಂತ ನೋಡಿ ಇಲ್ಲಿ ಹೆಂಗೆ ಹಿಡ್ಕೊಂಡು ಅವ್ರ ಅಮ್ಮಂಗೆ ಹುಡುಕ್ತಾ ಇದ್ದಾನೆ ತೋರಿಸ್ಲಿಕ್ಕೆ. ಸೊ ಅವ್ರ ಅಮ್ಮಂಗೆ ತೋರಿಸ್ತಾ ತಗೊಂಡಿದ್ದೀನಿ ಅಂತ. ಸೊ ಎಲ್ಲ ತಗೊಂಡ್ವಿ. ಫೈನಲ್ಲಾಗಿ ಎಕ್ಸಿಟ್ ಹತ್ರ ಬಂದಿದ್ದೀವಿ ನೋಡಿ ಇಲ್ಲಿ. ಸೊ ಎಲ್ಲ ಬಿಲ್ಲಿಂಗಿಗೆ ನಿಂತಿದ್ದೀವಿ. ಸೊ ನೋಡಿ, ಬಿಲ್ಲಿಂಗ್ ಆಗ್ತಾಯಿದೆ. ಸೊ ಇಲ್ಲಿಂದ ನಾವು ಹೊರಟಿದ್ದು ಅನ್ನಪೂರ್ಣೇಶ್ವರಿ ಸ್ವೀಟ್ಸ್, ಇದಿರೋದು ಹಾಲಪ್ಪ ಸರ್ಕಲ್. ಸೊ ಅಲ್ಲಿ ಪಾನಿಪುರಿ, ಸ್ವೀಟ್ಸ್ ಎಲ್ಲ ಇದೆ. ಸೊ ನೋಡಿ, ಇಲ್ಲಿ ಎಲ್ಲ ಫ್ರೆಶ್ಶಾಗಿ ಮಾಡಿಕೊಡ್ತಾರೆ. ವಡಾಪಾವ್ ವಡಾಪಾವ್ ಅಂತೂ ಸಖತ್ತಾಗಿರುತ್ತೆ. ಸೊ ನಾವು ಎಲ್ಲ ತಿನ್ನೋಣ ಅಂತ ಸ್ವೀಟ್ಸ್ ಎಲ್ಲ ನೋಡಿದ್ವಿ. ಲಿತ್ವಿಕ್ ಅವರಿಗೆ ಸ್ವೀಟ್ ಅಂದರೆ ಭಾರಿ ಆಸೆ ಆಗ್ಬಿಟ್ಟಿದೆ. ಸೊ ನೋಡಿ ಇಲ್ಲಿ ಇದನ್ನು ಕೊಡಿಸು, ಇದನ್ನು ಕೊಡಿಸು ಅಂತ ಕೇಳ್ತಾನೆ ಇದ್ದಾನೆ. ಸೊ ಆಯಿತು ಅಂತ ಹೇಳಿ ನಾವು ಕೊಡಿಸ್ತೀವಿ. ಸೊ ನಾವೆಲ್ಲ ಸೇರಿ ಪಾನಿಪುರಿ ಕೇಳ್ದೋ. ಸೊ ಪಾನಿಪುರಿ ಇವತ್ತಿಲ್ಲ ಅಂದರು. ಸೊ ಅದಕ್ಕೆ ವಡಾಪಾವ್ ಹೇಳಿ ನೋಡಿ ಅಲ್ಲಿ ಒಳಗಡೆ ರೆಡಿ ಆಗ್ತಾಯಿದೆ ವಡಾಪಾವು, ನಮಗೋಸ್ಕರ ಫ್ರೆಶ್ಶಾಗಿ ಮಾಡಿಕೊಡ್ತಾಯಿದ್ದಾರೆ. ಸೊ ವಡಾಪಾವ್ ಈಗ ರೆಡಿ ಆಗುತ್ತೆ. ಸೊ ನೋಡಿ, ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ಸೊ ನಿಮಗೂ ಇಷ್ಟ ಆದರೆ ಬಂದು ತಿನ್ನಿ, ತುಂಬ ಚೆನ್ನಾಗಿದೆ, ಒಳ್ಳೆ ಟೇಸ್ಟ್, ಒಳ್ಳೆ ರೆಸ್ಪಾನ್ಸ್ ಮಾಡ್ತಾರೆ. ಸೊ ಇದ್ರ ಜೊತೆಗೆ ಮಿರ್ಚಿನೂ ಕೊಡ್ತಾರೆ. ಇಲ್ಲಿ ನೋಡಿ, ಇಲ್ಲಿ ನಮ್ಮನೆಯವರು ನಮ್ಮನೆಯವ್ರಿಗೆ ಫುಲ್ ಖುಷಿ ಆಗ್ಬಿಟ್ಟಿದೆ ಇವತ್ತು ಗಂಡನ ದುಡ್ಡು ಖರ್ಚು ಮಾಡಿಸ್ಬಿಟ್ಟೆ ಅಂತ. ಹೆಣ್ಮಕ್ಳಿಗೆ ಗಂಡನ ದುಡ್ಡು ಖರ್ಚು ಮಾಡಿಸೋರೇ ಖುಷಿ ನೋಡಿ. ಇರಲಿ, ಪರವಾಗಿಲ್ಲ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತೀನಿ friends. So once again happy new year friends. ನಿಮ್ಮೆಲ್ಲರಿಗೂ ಆ ದೇವರು ಆರೋಗ್ಯ ಕೊಟ್ಟು ಕಾಪಾಡಲಿ. ಏಕೆಂದರೆ ಆರೋಗ್ಯ ಇದ್ರೇ ಮನುಷ್ಯ ಬದುಕೋಕ್ಕಾಗೋದು, ಮನುಷ್ಯ ಬದುಕಿದ್ರೇ ದುಡ್ಡಿರೋದು. ಸೊ ಹಾಗಾಗಿ ಆ ದೇವ್ರ ಹತ್ರ ನಾವು ಯಾವಾಗಲೂ ಆರೋಗ್ಯ ಕೇಳೋಣ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಮುಗಿಸ್ತೀನಿ ಫ್ರೆಂಡ್ಸ್. ಇನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ಸ್ ಕೊಡಿ ಫ್ರೆಂಡ್ಸ್. Okay, bye friends.